KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಬೂತಿತಿಟ್ಟುವಿನ ಬಳಿ ಸಂಶಯಾಸ್ಪದ ವ್ಯಕ್ತಿ ಸಾವು. ಕಾರಿನಲ್ಲಿಯೇ ಮೃತಪಟ್ಟಿರುವ ತಿತಿಮತಿ ಮೂಲದ ಮನಮೋಹನ್. ವಿವಿಧ ಪಂಚಾಯಿತಿಯಲ್ಲಿ ಪಿಡಿಒ ಆಗಿ ಸೇವೆ ಸಲ್ಲಿಸಿದ್ದ ಮನಮೋಹನ್ ಪ್ರಸ್ತುತ ಪೊನ್ನಂಪೇಟೆ ತಾಲೂಕು ಪಂಚಾಯಿತಿಯಲ್ಲಿ ಪ್ಲಾನಿಂಗ್ ಆಫೀಸರ್ ಆಗಿದ್ದ ಮನಮೋಹನ್. ಮಧ್ಯಾಹ್ನ ವೇಳೆ ಬೂತಿತಿಟ್ಟುವಿನ ಬಳಿ ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದ ಕಾರಿನಲ್ಲಿ ಮೃತಪಟ್ಟಿರುವ ಮನಮೋಹನ್. ನಿಖರ ಮಾಹಿತಿ ಇನ್ನಷ್ಟೇ ದೊರಕಬೇಕಾಗಿದೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.